ದೇವರಿಗೆ ಮಹಿಮೆ ಉಂಟಾಗಲಿ. ಎಫೆಸರ್ ಆರು ಹನ್ನೆರಡರಲ್ಲಿ ಸ್ಪಷ್ಟವಾಗಿದೆ, ನಾವು ಹೋರಾಡುವುದು ಮನುಷ್ಯ ಮಾತ್ರದವರ ಸಂಗಡವಲ್ಲ. ಅಂದರೆ ನಮಗೆ ವಿರೋಧವಾಗಿ ಯಾರೋ ಒಬ್ಬರು ಜಗಳಕ್ಕೆ ಬರ್ತಾರೆ. ಒಂದು ಎಕ್ಸಾಂಪಲ್, ಅವ್ರ ಕೈಯಲ್ಲಿ ಕತ್ತಿ ಇದೆ. ನಮ್ಮ ಮನಸ್ಸಿನಲ್ಲಿ ಅನ್ಕೊಂತೀವಿ, ಆ ಕತ್ತಿಯನ್ನು ತೆಗೆದು ಬಿಸಾಡ್ಬಿಟ್ರೆ ಅವರು ನಮ್ಮನ್ನು ಏನು ಮಾಡೋಕ್ಕಾಗಲ್ಲ, ಚುಚ್ಚಕ್ಕಾಗಲ್ಲ ಅನ್ಕೊತೀವಿ. ಆ ಕತ್ತಿ ನಾವು ಹೇಗಾದರೂ ಮಾಡಿ ಅದು ಅವನ ಕೈಯಿಂದ ಬೀಳಿಸ್ಬಿಟ್ರೆ ಅವ್ನು ಬೇರೆ ಕತ್ತಿ ತಗೊಂತಾನೆ, ಅದನ್ನು ತಗೊಂಬಂದು ಚುಚ್ಚುತ್ತಾನೆ. ಅಂದರೆ ವಾಕ್ಯಗಳು ಎಲ್ಲ ನಮಗೆ ಗೊತ್ತಿದೆ, ಆದರೆ ಅದನ್ನು ಅಳವಡಿಸ್ಕೊಂಡು ನಡೆಯೋದು ನಾವು ಅಭ್ಯಾಸ ಮಾಡಿಕೊಂಡಿಲ್ಲ. ಮನುಷ್ಯರು ನಮಗೆ ವಿರೋಧವಾಗಿ ಜಗಳಕ್ಕೆ ಬಂದಾಗಲಿ, ಮಾಂತ್ರಿಕ ಕ್ರಿಯೆ ಮಾಡಿದಾಗಲಿ, ನಮಗೆ ವಿರೋಧ ತೋರಿಸ್ದಾಗಲಿ, ಜಗಳಕ್ಕೆ ಬಂದಾಗಲಿ, ಹೊಟ್ಟೆ ಕಿಚ್ಚು ಪಡೋದಾಗಲಿ, ಸುಮ್ಮ ಸುಮ್ಮನೆ ನಮಗೆ ವಿರೋಧವಾಗಿ ಅವ್ರು ಏನೇ ಸಮಸ್ಯೆ ಮಾಡಿದ್ರೂ ನಮಗೆ ಚೆನ್ನಾಗಿ ಗೊತ್ತಾಗುತ್ತೆ, ಇವರು ದ್ವೇಷದಿಂದ ನಮಗೆ ತಪ್ಪು ಮಾಡದೇ ಇದ್ರೂ ಇವರು ನಮಗೆ ದ್ವೇಷದಿಂದ ನಮ್ಮನ್ನು ಹಾಳು ಮಾಡೋದಕ್ಕೆ ಬರ್ತಾ ಇದ್ದಾರೆ ಅಂತ ಚೆನ್ನಾಗಿ ಗೊತ್ತು. ಆದರೆ ನಾವೇನು ಮಾಡ್ತೀವಂದರೆ ಆ ಮನುಷ್ಯನ ಮೇಲೆ ದ್ವೇಷ ಕಟ್ಕೊಳ್ಳೋದು, ಅವನ ಬಗ್ಗೆ ಮಾತಾಡುವುದು, ನಾವೇನು ತಪ್ಪು ಮಾಡದಿದ್ದರೆ ಅವನು ನಮ್ಮ ಮೇಲೆ ಜಗಳಕ್ಕೆ ಬರ್ತಾನೆ ಅಂತ ಹೇಳೋದು, ನಾವೇ ಅವರಿಗೆ ಒಳ್ಳೇದು ಮಾಡಿದ್ವಿ ಅಂತ ಆ ಮನುಷ್ಯನ ಮೇಲೇ ನಾವು ಯಾವಾಗಲೂ ಕೋಪ ಇಟ್ಕೊಂಡು ಅವನನ್ನು ಬೈಕೊಂಡು ಅವನ ಮೇಲೆ ದ್ವೇಷ ನಾವು ಬೆಳೆಸ್ಕೊಂತೀವಿ. ಅವನು ನಮ್ಮ ಮೇಲೆ ದ್ವೇಷ ಬೆಳೆಸ್ಕೊಂಡಿರ್ತಾರೆ. ಆದರೆ ನಾವು ಆ ರೀತಿ ಮಾಡಬಾರ್ದು. ಅವನು ನಮ್ಮ ಮೇಲೆ ದ್ವೇಷ ಕಟ್ಕೊಂಡು ಬರೋದಕ್ಕೆ ಅವನ ಹಿಂದೆಯಿಂದ ಒಂದು ಗಾಳಿ, ಅಂದರೆ ಅಶುದ್ಧಾತ್ಮ, ನಾವು ದೇವ್ರು ನಂಬ್ಕೊಂಡಿರೋದ್ರಿಂದ ಅದು ದುರಾತ್ಮ ನಮಗೆ ವಿರೋಧವಾಗಿ ಎದ್ದೇಳ್ತಾನೆ. ನಾವು ಅದಕ್ಕೆ ವಿರೋಧವಾಗಿ ಎದ್ದು ಅದನ್ನು ಓಡಿಸ್ಬೇಕಾಗಿದೆ. ಇವಾಗ ಉದಾಹರಣೆ ಬಹಳ ಹೇಳ್ಬೋದು. ಸ್ವಲ್ಪ ಜನಗಳು ಏನು ಮಾಡ್ತಿದ್ದಾರೆ ಅಂದರೆ, ಈ ಪೊಲಿಟಿಕಲ್ಲಿಗೆ ಹೋಗ್ಬಿಟ್ರೆ ಅದರಿಂದ ನಾವು ದೇವರ ಮಕ್ಕಳಿಗೆ ಒಳ್ಳೇದು ಮಾಡ್ಬೋದು, ದೇ ದೇವರ ಮಕ್ಕಳಿಗೆ ವಿರೋಧವಾಗಿ ಕಾರ್ಯ ಮಾಡ್ತಿರ್ತಾರಲ್ಲ ಅವ್ರನ್ನೆಲ್ಲ ನಾವು ಅದರಿಂದ ಜಯಿಸ್ಬೋದು ಅಂತಾರೆ. ಅದು ಸೈತಾನನ್ನು ಪೊಲಿಟಿಕಲ್ ಪವರಿಂದ ಜಯಿಸೋಕ್ಕಾಗೋದಿಲ್ಲ. ಅದು ಸೈತಾನ ಆ ಪ್ರಾರ್ಥನೆಯಿಂದ ಕೃಪೆಯಿಂದನೇ ಅವನು, ನೀನು ಪವರ್ ಇಟ್ಕೊಂಡ್ರೆ ಅವನು ಒಳಗಡೆ ಒಳಗಡೆ ಜನಗಳನ್ನ ಕೊಂದ್ಕೊಂಡು ದ್ವೇಷ ಬೆಳೆಸ್ಕೊಂಡು ಮಾಡ್ತಾ ಇರ್ತಾನೆ. ಪ್ರಾರ್ಥನೆಯಿಂದ ಓಡಿಸ್ಬೇಕು, ಇಲ್ಲಾಂದರೆ ನಾವು ಅವನನ್ನು ವಾಕ್ಯದಿಂದ ಅವರು ಮಾತಾಡಿದಾಗ ಅವ್ರ ರಕ್ಷಣೆ ಹೊಂದಿ ದೇವ್ರ ಕಡೆಗೆ ಬರಬೇಕೇ ಹೊರತು ನಮ್ಮ ಪೊಲಿಟಿಕಲ್ ಪವರಿಂದ ಅಲ್ಲ. ಉದಾಹರಣೆಗೆ ಹೇಳ್ಬೇಕಂದ್ರೆ, ಎಸ್ತರ್ ಎಸ್ತರ್ ಬಂದ್ಬಿಟ್ಟು ಅವರು ರಾಣಿಯಾಗಿದ್ದಕ್ಕೇನೆ ಅವರು ಯೂದರುಗಳನ್ನೆಲ್ಲ ಕಾಪಾಡೋಕ್ಕಾಯ್ತು, ಇಲ್ದಿದ್ರೆ ಹೆಂಗಾಗ್ತಿತ್ತು ಅಂತ. ಒಂದು ನಾವು ಅದನ್ನು ಧ್ಯಾನಿಸ್ಬೇಕಾದ್ರೆ ಅವರು ಮೊರ್ದೆಕೈ ಬಂದ್ಬಿಟ್ಟು ನೀನು ಕಾಪಾಡದೆ ಹೋದ್ರೂ ಬೇರೆ ಯಾವ್ದು ಮೂಲಕನೂ ನಮಗೆ ಕಾಪಾಡೋದಕ್ಕೆ ದೇವ್ರ ಶಕ್ತರಂತರಾಗಿದ್ದಾರಂತ ಹೇಳಿದ ಮೇಲೆ ಉಪವಾಸ ಇರ್ತಾರೆ. ದೇವರು ಆ ಮೊರ್ದೆಕೈನೂ ಉಪವಾಸ ಇರ್ತಾರೆ, ಅವರು ಉಪವಾಸ ಇರ್ತಾರೆ, ದಾದಿಮಾರುಗಳು ಉಪವಾಸ ಇರ್ತಾರೆ. ಎರಡನೇದು, ಪ್ರಾಣ ನಾನು ಹೋದ್ರೂ ಪರವಾಗಿಲ್ಲ ಅಂತ ಹೋಗ್ತಾರೆ. ಅಲ್ಲಿ ಬೈಬಲಲ್ಲಿ ಸ್ಪಷ್ಟವಾಗಿದೆ, ರಾಜನ ಕಣ್ಣಲ್ಲಿ ಅವನ ಹೃದಯದಲ್ಲಿ ದಹಿ ಎಸ್ತರ್ ಮೇಲೆ ದಹ್ಯ ಬರುವಂತೆ ದೇವರು ಮಾಡಿದ್ರಂತ ಸ್ಪಷ್ಟವಾಗಿದೆ. ಆ ದಹ್ಯ ಬರುವಂತೆ ಮಾಡೋದಿಕ್ಕೆ ಆಯಮ್ಮ ಉಳಿತು. ಅದರಿಂದ ಅವರು ಮಾಂಸ ಮಾಂಸದಲ್ಲಿ ಏನೇ ಪ್ರಯತ್ನ ಪಟ್ಟು ಪ್ರಾರ್ಥನೆ ಮಾಡಿದ್ರು ಕೂಡ ಅಲ್ಲಿ ದೇವರ ಒಂದು ಪಾರ್ಟು ಮುಖ್ಯವಾಗಿ ಅಲ್ಲಿ ಅಡಗಿ ಅಡಗವಾಗಿರುತ್ತೆ, ಅಡಕವಾಗಿರುತ್ತೆ. ಅದರಿಂದ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರೋದು ಏನಂದರೆ, ನಾವು ಹೋರಾಡುವುದು ಇಲ್ಲಿ ಮನುಷ್ಯರ ಮಾತ್ರದವರಲ್ಲ. ನಾವು ಯಾವಾಗಲೂ ಮನುಷ್ಯರ ಹತ್ರ ಹೋರಾಡಲೇಬಾರ್ದು. ನಾವು ಹೋರಾಡುವುದು ಮನುಷ್ಯರ ಮಾತ್ರದವರ ಸಂಗಡವಲ್ಲ, ರಾಜತ್ವಗಳ ಮೇಲೆಯೂ ಅಂಧಕಾರ ಲೋಕಾಧಿಪತಿಗಳ ಮೇಲೆಯೂ ಆಕಾಶ ಮಂಡಲದಲ್ಲಿರುವ ದುರಾತ್ಮ ಸೇನೆಗಳ ಮೇಲೆಯೂ ನಾವು ಹೋರಾಡುವವರಾಗಿದ್ದೇವೆ. ಸ್ಪಷ್ಟವಾಗಿದೆ. ಅವರ ಮೇಲೆ ನಾವು ಅವರಿಗೆ ವಿರೋಧವಾಗಿ ಕಾರ್ಯ ಮಾಡ್ತಾ ದುಷ್ಟ ಕ್ರಿಯೆಗಳ ಮೇಲೆ ಹೋರಾಡಿ ಜಯ ಹೊಂದಬೇಕಾಗಿದೆ. ನಾವು ಈ ರೀತಿ ಮಾಡಿದ ಹಾಗೆ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಪಾಪದ ಮೇಲೆ ಪಾಪ ಮಾಡ್ತಾ ಇದ್ವಿ. ಇವಾಗ ಒಂದು ಉದಾಹರಣೆಗೆ, ಯಾರೋ ಒಬ್ಬ ಕ್ರಿಸ್ತನು ಯೇಸು ಸ್ವಾಮಿ ನಂಬಿದ ತಕ್ಷಣ ಅವನನ್ನು ಯಾರೋ ಒಬ್ಬರು ಹೊಡಿತಾರೆ, ಅವನು ಸತ್ತೋಗ್ತಾನೆ. ಸತ್ತೋಗ ತಕ್ಷಣ ಜನಗಳು ಏನು ಅನ್ಕೊಂತ ಇರ್ತಾರೆ ಅಂದರೆ, ಅವರು ಹೊಡೆದವರು, ನಾವು ಹೊಡೆದ್ವಿ ಅವ್ನು ಸತ್ತೋದಂತ, ಅವನು ಅವರ ಪವರಿಂದ ಅವ್ರ ಪೊಲೀಸ್ ಸ್ಟೇಷನಿಗೆ ಹೋಗ್ದಂಗೆ ಕೋರ್ಟಿಂದ ತಪ್ಪಿಸ್ಕೊಂತಾರೆ. ಇವನು ಹೊಡೆದಾದ ಮೇಲೆ ಇವರು ಸತ್ತೋಗ್ತಾರೆ. ಸತ್ತೋದ ಮೇಲೆ ಓಹೋ ನಾವು ಗೆದ್ವಿ ಅಂತ ಅವನು ವಿರೋಧಿ ಅನ್ಕೊಂತಾನೆ. ಆ್ಯಕ್ಚುಲಿ ಗೆದ್ದಿರೋದು ಸತ್ತೋಗಿರೋರು. ಇದು ಬೈಬಲ ಒಂದು ನಿಯಮ. ದೇವರು ಪರಿಶುದ್ಧ ಗ್ರಂಥದಲ್ಲಿ ದೇವರು ನಮಗೆ ಕೊಟ್ಟಿರೋ ಒಂದು ದೊಡ್ಡ ಭಾಗ್ಯ. ಇವನು ಪರಲೋಕ ರಾಜ್ಯಕ್ಕೆ ಹೋಗ್ತಾರೆ, ರಕ್ತಸಾಕ್ಷಿಯಾಗಿ ಮರಣ ಹೊಂದವರು ಡೈರೆಕ್ಟಾಗಿ ಹೋಗ್ತಾರೆ. ಅವರು ಎರಡನೇ ನ್ಯಾಯ ತೀರ್ಪಿನಲ್ಲಿ ಅವರು ನ್ಯಾಯ ತೀರ್ಪು ಜಡ್ಜ್ಮೆಂಟಲ್ಲಿ ಅವರು ಇರೋದಿಲ್ಲ, ಡೈರೆಕ್ಟಾಗಿ ರಕ್ತ ಸಾಕ್ಷ್ಯಕ್ಕೆ ಸತ್ತಿರೋದ್ರಿಂದ ಅಲ್ಲಿ ಹೋಗ್ತಾರೆ. ಯಾಕಂದರೆ ಮನುಷ್ಯನಿಗೆ ರಕ್ತ ಸಾಕ್ಷಿ ಸಾಯದೆ ಹೋದ್ರೂ ಮರಣ ಹೊಂದಬೇಕು. ಆದರೆ ಪ್ಯಾರಡೈಸ್ಗೆ ಹೋಗ್ತಾರೆ, ಜಡ್ಜ್ಮೆಂಟ್ ಇರುತ್ತೆ. ರಕ್ತ ಸಾಕ್ಷಿಯಾಗಿ ಪ್ರಾಣ ಕಳ್ಕೊಳ್ಳೋದು ದೊಡ್ಡ ಭಾಗ್ಯ. ಆದರೆ ಗೆದ್ದಿರೋದು ರಕ್ತ ಸಾಕ್ಷಿ ಡೆತ್ ಆಗಿರೋರೇ ಗೆದ್ದಿರೋದು.
ಇವೆಲ್ಲ ನಮಗೆ ಗೊತ್ತು, ಆದರೆ ಪಾಲಿಸೋದಿಲ್ಲ, ಮೈಂಡಲ್ಲಿ ತಗೊಳ್ತಾ ಇಲ್ಲ. ಸರಿ, ಯೇಸು ಸ್ವಾಮಿ ಹೆಂಗೆ ಡೆತ್ ಆದರು? ಅವರು ತಾನೇ ಮನುಷ್ಯನ ಸೃಷ್ಟಿ ಮಾಡಿದ್ರು, ಲೋಕ ಸೃಷ್ಟಿ ಮಾಡಿ ಅವರಿಂದನೇ ಅವರು ಕೊಲ್ಲಲ್ಪಟ್ರು. ಯಾರನ್ನ ಸೃಷ್ಟಿ ಮಾಡಿದ್ರು ಅವರಿಂದನೇ ಕೊಲ್ಲಲ್ಪಟ್ರು. ಸತ್ತಿ ಮೂರನೇ ದಿನ ಎದುರು ಇವ್ರು ಏನು ಮಾಡ್ತಾರೆ ಗೊತ್ತಿಲ್ಲ ಅಂದರು. ಅವ್ರು ಪರಲೋಕದಲ್ಲಿದ್ದಾರೆ, ನ್ಯಾಯ ತೀರಿಸ್ತಾ ಇದ್ದಾರೆ. ಅದರಿಂದ ಅವ್ರು ಚುಚ್ಚಿದವರು ಅವ್ರನ್ನ ನೋಡ್ತಾರಂತಿದೆ ಬೈಬಲಲ್ಲಿ. ಅದೇ ರೀತಿಯೇ ಎಲ್ಲ ಅಪೊಸ್ತಲರುಗಳು, ನಾವು ಪ ಪೌಲನ್ನು ನೋಡ್ತೀವಿ, ನೀವು ಯಾಕೆ ಹತ್ತು ಹತ್ತು ಯೆರೂಸಲೇಮಿಗೆ ಹೋಗ್ಬೇಡ, ಅಲ್ಲಿ ಹೋದರೆ ನಿನ್ನನ್ನು ಕೊಲ್ತಾರ ಅಂದಿದ ತಕ್ಷಣ ಶಿಷ್ಯರುಗಳೆಲ್ಲ ಅಳೋದ್ರನ್ನ ಶುರು ಮಾಡಿದ್ರೆ, ನೀವು ಯಾಕೆ ಹತ್ತು ಹತ್ತು ನಾನು ದುಃಖ ಮಾಡ್ತೀರಾ, ನಾನು ಸಾಯಕ್ಕೆ ರೆಡಿ ಇದ್ದೀನಿ ಅಂತ. ನೀವು ಅಳೋದೇ ಬೇಜಾರಾಗಿದೆ, ಸಾವಿನ ಬಗ್ಗೆ ಅವ್ರಿಗೆ ಚಿಂತೆ ಇಲ್ಲ. ಸ್ಥೈವನೂ ಅಷ್ಟೇ, ನನಗೆ ಕಾಪಾಡ್ರಿ ಅಂದಿದ್ದಿಲ್ಲ. ಯೇಸು ಸ್ವಾಮಿ ಎದ್ದು ನಿಂತಿದ್ದಾರೆ, ಇವರು ಯಾರು ಕಲ್ಲು ಹೊಡೆದು ಸಾಯಿಸೋ ಇವ್ರನ್ನ ಕ್ಷಮಿಸಿ ಗೊತ್ತಿಲ್ಲದೆ ಮಾಡ್ತಾರೆ, ನಾನು ತಗೊಳ್ರಿ ಅಂದರು. ಈ ರೀತಿ ಹೇಳ್ಕೊಂಡು ಹೋಗ್ಬೋದು. ಪೇತ್ರ ಬಂದು ಮಾರನೇ ದಿನ ಅವನ್ನ ಶಿರಸಾಸನ ಸಾಯಿಸಕ್ಕೆ ರೆಡಿ ಮಾಡಿದ್ರೆ ಅವನು ನಿದ್ದೆ ಮಾಡ್ತಿದ್ದ. ಹೆಂಗ್ ನಿದ್ದೆ ಮಾಡಿರ್ತೇವೆ, ಜೈಲಲ್ಲಿದ್ದಾನೆ, ಮಾರನೇ ದಿನ ಅವನಿಗೆ ಶಿಕ್ಷೆ ಆಗ್ತಾ ಇದೆ. ಅಷ್ಟು ಸುಂದರವಾಗಿ ಜೈಲಲ್ಲಿ ನಿದ್ದೆ ಮಾಡೋದು ಹೆಂಗೆ? ದೇವದೂತ ಬಂದು ಅವನ್ನ ನಿದ್ದೆ ಮಾಡೋದನ್ನ ಎಬ್ರಿಸಿ ಕರ್ಕೊಂಡು ಬಂದು ಬಿಡ್ತಾರೆ. ಅಂದರೆ ಅವರು ಮರಣಕ್ಕೆ ಎದುರೋದಿಲ್ಲ. ಅಂದರೆ ನಾವು ಹೋರಾಡುವುದು ಆಕಾಶ ಮಂಡಲದ ದುರಾತ್ಮ ಸೇನೆಗಳಿಗೆ ವಿರೋಧವಾಗಿ ಹೋರಾಡುವುದು. ಆದರೆ ಮರಣ ಅಂತ ಬಂದಾಗ ನಾವು ಹೆದರ್ಕೋಬೇಕಾಗಿರೋ ಅವಶ್ಯಕತೆ ಇಲ್ಲ. ನಾವು ದೇವರಿಗೆ ನಮ್ಮನ್ನು ಒಪ್ಪಿಸಿಕೊಟ್ರಿಂದ ಅವರು ಯಾವ ಟೈಮಲ್ಲಿ ತಗೋಬೇಕು ಆ ಟೈಮಲ್ಲಿ ತಗೊಂತಾರೆ. ಯಾಕೋಬಿಗೆ ಹೇಳ್ತಾರೆ, ನನ್ನ ಚಿತ್ತ ನಿನ್ನಲ್ಲಿ ಪೂರ್ಣವಾಗಿ ನೆರವೇರದ ಹೊರತು ನಾನು ನಿನ್ನನ್ನು ಬಿಡುವುದಿಲ್ಲ ಅಂತ. ನಮಗೆ ಅವ್ರು ನೇಮಿಸಿದ್ದಾರೆ, ಅದನ್ನು ನಾವು ಕಮ್ಮಿ ಮಾಡ್ರಿ, ಜಾಸ್ತಿ ಮಾಡ್ರಿ, ಆಯುಸ್ ಕೊಡ್ರಿ ಅಂತ ಕೇಳೋದು ಬೇಕಾಗಿಲ್ಲ. ಅವರಿಗೆ ಯಾವ ಟೈಮಲ್ಲಿ ಯಾವ ಟೈಮಲ್ಲಿ ತಗೋಬೇಕು ಆ ಟೈಮಲ್ಲಿ ಅವರು ನಮ್ಮನ್ನು ತಗೊಂತಾರೆ. ಆದರೆ ನಾವು ಮಾಡಬೇಕಾಗಿರೋ ಕೆಲಸ ಏನಂತ ಹೇಳಿದ್ರೆ, ಆಕಾಶಮಂಡಲದ ದುರಾತ್ಮ ಸೇನೆಗಳಿಗೆ ವಿರೋಧವಾಗಿ ಹೋರಾಡಬೇಕಾಗಿದೆ, ಮನುಷ್ಯರನ್ನ ಪ್ರೀತಿ ಮಾಡಬೇಕಾಗಿದೆ. ಆ ದುರಾತ್ಮಗಳೇ ಅವ್ರನ್ನ ಅವರ ಮೂಲಕವಾಗಿ ನಮಗೆ ವಿರೋಧವಾಗಿ ಎದ್ದೇಳ್ತಾನೆ. ಎರಡನೇದಾಗಿ, ನಾವು ಮರಣಕ್ಕೆ ಭಯಪಡಬೇಕಾಗಿಲ್ಲ. ಅವ್ರೇನಾದರೂ ನಮ್ಮನ್ನು ಕೊಂದಾಕ್ಬಿಡ್ತಾರೆ, ಮಾತರಿಕೆ ಮಾಡಿಬಿಡ್ತಾರೆ, ಹಂಗೆ ಹಿಂಗೆ ಅಂತೇಳಿ. ನಮ್ಮ ಸ್ವಭಾವ ವಿರೋಧಿಗಳನ್ನು ಕೂಡ ರಕ್ಷಣೆ ಆಗಲಿ, ಅವರು ಪಾಪ ಕ್ಷಮಾಪಣೆ ಹೊಂದಲಿ, ಅವರು ಪಾಪದಿಂದ ಬಿಡುಗಡೆಯಾಗಿ ಪರಲೋಕ ರಾಜ್ಯಕ್ಕೆ ಬರಲಿ ಅನ್ನೋದೇ ನಮ್ಮ ಹೃದಯದ ವಾಂಛೆ, ದಾಹ. ಈ ಮತ ಗೀತ ಎಲ್ಲ ಕ್ರೈಸ್ತರಲ್ಲಿ ಬರೋದಿಲ್ಲ. ಈ ಮತ ಅನ್ನೋದು ಸಂಪೂರ್ಣವಾಗಿ ಕ್ರೈಸ್ತರಿ ಕ್ರಿಸ್ ಕ್ರಿಶ್ಚಿಯಾನಿಟಿಯಲ್ಲಿ ವಿರೋಧ. ಏನಕ್ಕಂದರೆ ಇರೋದು ಪರಿಶುದ್ಧ ಪಾಪ, ಪರಿಶುದ್ಧ ಮಾರ್ಗ, ಪಾಪದ ಮಾರ್ಗ. ಪರಿಶುದ್ಧವಾಗಿ ನಡೆದರೆ ಪರಲೋಕ ರಾಜ. ಪಾಪ ಮಾಡಿಕೊಂಡೆ ದೇವರು ದೇವರು ಅಂದ್ಕೊಂಡಿದ್ರೆ ನರಕಕ್ಕೆ ಹೋಗ್ಬೇಕಾಗಿದೆ. ಅದರಿಂದ ಪಾಪ ಬಿಟ್ಟು ಬನ್ರಿ ಅಂದರೆ ಜನಗಳಿಗೆ ನಾವು ಹೇಳ್ತಾ ಇದ್ದರೆ ಅವರು ಮತ ಬದಲಾಗ್ತಾರೆ, ಮತ ಬದಲಾಗ್ತಾರೆ ಅಂತಾರೆ. ಮತ ಬಿಟ್ಟು ಬಂದರೆ ಅವರು ಪರಲೋಕ ರಾಜ್ಯಕ್ಕೆ ಹೋಗೋದಿಲ್ಲ. ಮಾರು ಮನಸ್ಸು ಅಂದರೆ ಪಾಪನ ತ್ಯಜಿಸಿ ಬರಬೇಕು, ಪಾಪನ ಬಿಟ್ಟು ಬರಬೇಕು. ಅದರಿಂದ ನಾವು ಪಾಪದಿಂದ ಬಿಡುಗಡೆ ಆಗ್ರಿ ಅಂತ ನಾವು ಹೇಳಿದ್ರೆ ಅವರು ಬಂದ್ಬಿಟ್ಟು ಮತ ಮತ ಅಂತ ಹೇಳ್ತಾರೆ. ಅದರಿಂದ ಯಾವ ಮತನೂ ಯಾವ ಪಾಪನೂ ತೊಳೆಯೋದಿಲ್ಲ, ಯಾವ ಮತನೂ ಪರಲೋಕ ರಾಜ್ಯ ಕೊಡೋದಿಲ್ಲ. ನಮಗೆ ಪರಿಶುದ್ಧ ಮಾರ್ಗದಲ್ಲಿ ನಡೆದರೆ ಮಾತ್ರನೇ ಪರಲೋಕ ರಾಜ್ಯ ಸಿಗುತ್ತದೆ. ಅದರಿಂದ ನಾವು ಪಾಪವನ್ನು ಬಿಟ್ಟು, ಅದು ಪಾಪ ಮಾಡೋದಕ್ಕೆ ಪ್ರೇರೇಪಿಸದೆ ಸೈತಾನ. ಒಂದು ಉದಾಹರಣೆ ಹೇಳಿ ಪ್ರಾರ್ಥನೆ ಮಾಡೋಣ. ನಮ್ಮ ಹೆಂಡತಿಗೆ ಒಂದು ಟೈಮ್ ನಾನು ಹೇಳಿದೆ, ನಾವು ಹಿಂದುವಾಗೇ ಇರು, ಮುಸ್ಲಿಮಾಗೇ ಇರು, ಸಿಕ್ಕಾಗೇ ಇರು, ಜೈನಾಗೇ ಇರು, ಆದರೆ ಪಾಪ ಮಾಡ್ದಂಗೆ ಇರು, ಪರಲೋಕ ರಾಜ್ಯ ಸಿಗುತ್ತಂತ ನಾವು ಹೇಳ್ಬೋದು. ಬಟ್ ಯೇಸು ಸ್ವಾಮಿ ಪರಿಶುದ್ಧಾತ್ಮ ಗಾಳಿಯಲ್ಲಿದ್ದಾರೆ, ದುರಾತ್ಮವು ಗಾಳಿಯಲ್ಲಿದ್ದಾರೆ, ದೇವರನ್ನವರೇ ಇಲ್ಲ. ಆ್ಯಕ್ಚುಲಿ ಹೋಲಿ ಸ್ಪಿರಿಟಲ್ಲಿದ್ದಾರೆ, ಸ್ಪಿರಿಟಲ್ಲಿ ಇವರು ಪರಿಶುದ್ಧವಾದ ದೇವರು ಬೆಳಕಲ್ಲಿದ್ದಾರೆ. ಈ ದುರಾತ್ಮ ಕಾರ್ಯ ಏನಂದರೆ, ನಾವು ಯೇಸು ಸ್ವಾಮಿ ಬಗ್ಗೆ ಹೇಳದೆ ಹೋದ್ರೂ ನೀವು ಹಂಗೇ ಇರ್ರಿ, ಪಾಪ ಮಾಡದೆ ಇರ್ರಿ ಅಂದರೆ ಸೈತಾನ್ ಬಿಡೋದಿಲ್ಲ. ಆ ಮೇನ್ ಟಾರ್ಗೆಟೇ ಸೈತಾನ ಪಾಪ ಮಾಡಿಸಿ ಅವನ ದೇವರಿಂದ, ಪರಿಶುದ್ಧವಾದ ದೇವರು ಇಂದ ದೂರ ಮಾಡಿ ನರಕಕ್ಕೆ ಕರ್ಕೊಂಡು ಹೋಗೋದು, ಅದೇ ಅವನ ಕೆಲಸ. ಅದರಿಂದ ಇಲ್ಲಿ ಯೇಸು ಸ್ವಾಮಿ ಬಂದೇ ಬರ್ತಾರೆ. ಯೇಸು ಸ್ವಾಮಿ ನಂಬ್ಕೊಂಡ್ರೆ ಹೃದಯದಲ್ಲಿ ಪರಿಶುದ್ಧವಾಗಿ ನಡೀರಿ ನಡೀರಿ ಅಂತ ಹೃದಯಾಂತರಾಳದಲ್ಲಿ ದೇವರು ಪ್ರೇರೇಪಿಸ್ತಾರೆ. ಆದರೆ ಅದೇ ಸೈತಾನನು ನಮ್ಮ ಒಳಗಡೆ ಇದ್ದಾಗ ಅವನು ಪಾಪ ಮಾಡೋದಕ್ಕೆ ಪ್ರೇರೇಪಿಸ್ತಾನೆ. ಅದು ಯೇಸು ಸ್ವಾಮಿ ಯಾರಲ್ಲಿ ಇಲ್ವೋ ಅವರು ಪಾಪವನ್ನು ಜಯಿಸಲು ಆಗೋದೇ ಇಲ್ಲ. ಯಾಕಂದ್ರೆ ಸೈತಾನ್ ಬಿಡೋದಿಲ್ಲ, ಅವನಿಗೆ ಶಕ್ತಿ ಜಾಸ್ತಿ, ಆಸೆ ತೋರಿಸ್ತಾನೆ. ಅದರಲ್ಲಿ ಅದು ಆಸೆಯಿಂದ ಜಯಿಸೋದಿಕ್ಕೆ ಮನುಷ್ಯನಿಗೆ ಬಲ ಸಾಲದು, ಅದರಲ್ಲಿ ಬಿದ್ದೋಗ್ತಾನೆ. ಪಾಪ ಬಂದು ಆ ಟೈಮಿಗೆ ಆಸೆ ಥರ ಇರುತ್ತೆ, ಅದು ವೇದನೆ ದುಃಖ ಕೊಟ್ಟು ಕುಟುಂಬವನ್ನು ನಾಶನ ಮಾಡುತ್ತೆ. ಪಾಪ ಯಾವತ್ತೂ ಆಶೀರ್ವಾದ ಕೊಡೋದಿಲ್ಲ. ಈ ವಿಷಯ ಗೊತ್ತಿಲ್ಲದೆ ಜನಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಅದಕ್ಕೋಸ್ಕರನೇ ನಾವು ಪಾಪವನ್ನು ಬಿಟ್ಟು ಹಳೆ ಪಾಪನೆಲ್ಲ ಯೇಸು ಸ್ವಾಮಿ ತೊಳಿತಾರೆ, ಮತ್ತು ಹೊಸ ಪಾಪ ಮಾಡ್ದಂಗೆ ನೂತನವಾದ ಹೃದಯ ಕೊಡ್ತಾರೆ. ಮತ್ತೆ ಪಾಪಗಳು ಮಾಡದೇ ಇರೋದಕ್ಕೆ ಪರಿಶುದ್ಧಾತ್ಮ ಕೊಟ್ಟು ಅದನ್ನು ಜಯಿಸೋದಕ್ಕೆ ಶಕ್ತಿ ಕೊಡ್ತಾರೆ. ಪ್ರಾರ್ಥನೆಯಿಂದ, ವಾಕ್ಯದಿಂದ ಪಾಪ ಮಾಡೋದಕ್ಕೆ ಹೆದರಿಕೆ ಬರುತ್ತೆ, ಪರಿಶುದ್ಧವಾಗಿ ಬಾಳೋದಕ್ಕೆ ಪರಿಶುದ್ಧಾತ್ಮ ಪ್ರೇರೇಪಿಸುತ್ತೆ. ಪ್ರಾರ್ಥನೆಗಳು ವಾಕ್ಯದಿಂದ ಬೆಳೆದು ಪರಲೋಕ ರಾಜ್ಯ ಸೇರೋದಕ್ಕೆ ಸಹಾಯ ಮಾಡುತ್ತೆ. ಅದರಿಂದ ಈ ದುರಾತ್ಮ ಸೇನೆಗಳಿಗೆ ವಿರೋಧವಾಗಿ ತಾನು ನಾವು ಹೋರಾಡಬೇಕೇ ಹೊರತು ಆ ದುರಾತ್ಮ ಸೇನೆಗಳು ಪಾಪ ಮಾಡೋದಕ್ಕೂ ಪ್ರೇರೇಪಿಸುತ್ತೆ, ಇತರರನ್ನ ನಮ್ಮ ನಮ್ಮ ಮೇಲೆ ಎದ್ದು ಜಗಳ ಮಾಡೋದಕ್ಕೂ ಪ್ರೇರೇಪಿಸುತ್ತೆ. ನಮಗೆ ಈ ವಿರೋಧಿ ಬಂದು ಮಾಂಸ ರಕ್ತದಲ್ಲಿರುವ ಮನುಷ್ಯರಲ್ಲ, ಅವರ ಹಿಂದೆಯಿಂದ ಕಾರ್ಯ ಮಾಡ್ತಿರೋ ದುರಾತ್ಮ ಸೇನೆಗಳು. ನಾವು ಪ್ರಾರ್ಥನೆ ಮಾಡೋಣ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನಾವು ವಿರೋಧವಾಗಿ ಯಾರಾದರೂ ಜಗಳಕ್ಕೆ ಬಂದರೆ ನಾವು ಅವ್ರ ಮೇಲೆ ದ್ವೇಷವನ್ನು, ಕೋಪವನ್ನು ಬೆಳೆಸ್ಕೊಂಡು ಅವ್ರ ಮೇಲೆ ನಾವು ಪೊಲೀಸ್ ಸ್ಟೇಷನು, ಕೋರ್ಟು, ಇಲ್ದಿದ್ರೆ ನೆಂಟರುಗಳು, ನಾವು ಯಾರನ್ನ ಹತ್ತು ಜನಕ್ಕೆ ಹೇಳಿ ಹೊಡೆಯೋದು ಬಡಿಯೋದು ಮಾಡ್ತಾ ಇರ್ತೀವಿ. ಆದರೆ ಅವನ ಹಿಂದೆಯಿಂದ ಸೈತಾನ ಕಾರ್ಯ ಮಾಡ್ತಾನೆ, ಕ್ರಿಯೆ ಮಾಡ್ತಾನೆ. ಅವನ ಸೈತಾನ ಕ್ರಿಯೆಗಳನ್ನು ನಾವು ಓಡಿಸ್ಬೇಕು. ನಮಗೆ ವಿರೋಧವಾಗಿ, ಕುಟುಂಬಕ್ಕೆ ವಿರೋಧವಾಗಿ ತಂದೆ ಮಾಡ್ತಾ ಇರುವ ಎಲ್ಲ ದುರಾತ್ಮ ಸೇನೆಗಳ ಕಾರ್ಯಗಳೆಲ್ಲ ಬಿಡುಗಡೆ ಒಂದು ಮಾಡ್ರಿ. ಯೇಸುವಿನ ನಾಮದಲ್ಲಿ ಬಿಡುಗಡೆ ಮಾಡ್ರಿ. ಮಾಂತ್ರಿಕ ಕ್ರಿಯೆಗಳಿಂದ ಬಿಡುಗಡೆ ಮಾಡ್ರಿ. ವ್ಯಾಧಿಗಳಿಂದ, ಶಾಪದಿಂದ, ಸಾಲದ ಸಮಸ್ಯೆಗಳು ಯಾವುದು ಉದ್ಭವಿಸಿದ ಹಾಗೆ ಕೃಪೆ ತೋರಿಸಿ ನಾವು ಇತರರಿಗೆ ಆಶೀರ್ವಾದಕರವಾಗಿರುವಂತೆ ಮಾಡ್ರಿ. ಈ ಸೈತಾನಿಂದ ಸಮಾಧಾನ ಕೆಟ್ಟು ಹೋಗದಾಗೆ ಬೇಜಾರು, ದುಃಖ, ವೇದನೆ, ಈಗೋ ಪ್ರಾಬ್ಲಮ್, ಹೆಮ್ಮೆ, ಭಯ, ಕೋಪ, ಆವೇಶ ಇವೆಲ್ಲ ಸೈತಾನ ಸ್ವಭಾವಗಳೆಲ್ಲ ನಿರ್ಮೂಲವಾಗಲಿ. ಇದರಿಂದ ತಂದೆ ದ್ವೇಷ ಬೆಳೆಸಿಕೊಳ್ಳೋದಾಗೆ, ಕೋಪಗಳಿಂದ ಜ ಅಪ ದೇವರ ಬಿಟ್ಟು ದೂರ ಆಗದಾಗೆ ಸಮಾಧಾನ, ದೀರ್ಘ ಶಾಂತಿಯಿಂದ ನಮ್ಮ ಆತ್ಮ ತುಂಬಿ ತುಳುಕಲಿ. ನಿನ್ನ ಸ್ವಭಾವದಲ್ಲಿ ಇನ್ನೂ ಬೆಳೆದು ಫಲ ಕೊಡುವಂತೆ ಕೃಪೆ ಮಾಡಿರಿ. ಸೈತಾನಿಗೆ ವಿರೋಧವಾಗಿ ಎದುರಿಸಿ ನಿಲ್ರಿ, ಅವನು ಓಡಿ ಹೋಗ್ತಾನೆ ಅಂತ ಹೇಳಿದ್ದೀರಾ. ಸೈತಾನನ ಕ್ರಿಯೆಗಳನ್ನು ಯೇಸು ನಾಮದಲ್ಲಿ ನಿರ್ಮೂಲ ಮಾಡಿಸ್ತಾ ಇದ್ದೇವೆ, ಅವನ್ನ ಓಡಿಸ್ತಾ ಇದ್ದೇವೆ. ಜಯ ಕೊಡ್ರಿ, ಆಶೀರ್ವದಿಸ್ರಿ. ನಾವು ಹೋರಾಡುವುದು ಮನುಷ್ಯರ ಸಂಗಡವಲ್ಲ, ದುರಾತ್ಮ ಸೇನೆಗಳ ಜೊತೆಯಲ್ಲಿ. ಅದಕ್ಕೆ ನಮಗೆ ಪ್ರಾರ್ಥನೆಯ ವೀರರಾಗಿ ಮಾರ್ಪಡಿಸಿರಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.